ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಂಡ್ಯ ಜಿಲ್ಲೆಯ ಮದ್ದೂರು ಈಗ ಹೊತ್ತಿ ಉರಿತಾ ಇದೆ, ಕೋಮು ದಳ್ಳುರಿ ಅಲ್ಲಿ ಕಾಣಿಸ್ತಾ ಇದೆ. BJP ಅಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ರಾಜಕೀಯವಾಗಿ ತನ್ನ ಬೇಳೆಯನ್ನು ಬೇಯಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿದೆ. ಕಾಂಗ್ರೆಸ್ ಒಂದು ಆಡಳಿತ ಪಕ್ಷವಾಗಿ ಅಲ್ಲಿ ವೈಫಲ್ಯವಾಗಿದೆ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಇದ್ರ ನಡುವೆ ರಾಜ್ಯದ ಮೂರನೇ ಪಕ್ಷ, ಪ್ರಾದೇಶಿಕ ಪಕ್ಷ ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಬಹಳ ಪ್ರಾಬಲ್ಯ ಹೊಂದಿರುವಂಥ ಪಕ್ಷ JDS ನಾಯಕ HD ಕುಮಾರಸ್ವಾಮಿಯವರು ಸಂಸತ್ತನ್ನು ಪ್ರತಿನಿಧಿಸುತ್ತಿರುವಂತಹ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಬರುವಂಥ ಮದ್ದೂರಿನಲ್ಲಿ ಈಗ JDS ಪಾತ್ರ ಏನು ಅನ್ನುವಂಥ ಪ್ರಶ್ನೆಗಳು ಎದ್ದೇಳ್ತಿದ್ದಾವೆ. ಯಾಕೆ ಈ ಪ್ರಶ್ನೆ ಎದ್ದೇಳ್ತಿದ್ದೇವೆ ಅಂತಂದರೆ, ಕಂಪೇರಿಟಿವ್ಲಿ BJPಗೆ ಹೋಲಿಸ್ಕೊಂಡ್ರೆ JDS ಅಲ್ಲಿ ಬೇರೆ ರೀತಿ ಕಾಣಿಸ್ತಾ ಇದೆ. ಹೇಗೆ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ ನೋಡಿ, BJP ಜೊತೆ JDS ಕೈ ಜೋಡಿಸಿದ ಮೇಲೆ ಮಂಡ್ಯ ಜಿಲ್ಲೆಯಲ್ಲಿ ನಡೀತಿರೋದು ಮೂರನೇ ಕೋಮು ಸಂಘರ್ಷ ಇದು. ಕಳೆದ ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳಿರುವಂಥ ಸಂದರ್ಭದಲ್ಲಿ ಕೆರಗೋಡಿನಲ್ಲಿ ಒಂದು ಕೋಮು ಸಂಘರ್ಷ ಆಯಿತು, ಅದಾದ ಮೇಲೆ ನಾಗಮಂಗಲದಲ್ಲಿ ಕೋಮು ಸಂಘರ್ಷ ಆಯಿತು, ಈಗ ಮದ್ದೂರಿನಲ್ಲಿ ಆಗ್ತಿದೆ. ನಡುವೆ ಶ್ರೀರಂಗಪಟ್ಟಣದಲ್ಲೂ ಆಗಿತ್ತು, ಆದರೆ ಅದು ಶ್ರೀರಂಗಪಟ್ಟಣದಲ್ಲಿ ಆಗಾಗ ಆಗ್ತಿದೆ, ಹಂಗಾಗಿ ನಾನು ಅದನ್ನು ಹೇಳಿಲ್ಲ. ಇದು ಈ ಮೂರೂ ಕೂಡ ಹಿಂದೆಂದೂ ಕೂಡ ಮದ್ದೂರಿನಲ್ಲಾಗಲಿ, ನಾಗಮಂಗಲದಲ್ಲಾಗಲಿ ಅಥವಾ ಕೆರಗೋಡಿನಲ್ಲಾಗಲಿ ಈ ರೀತಿಯ ಕೋಮು ಸಂಘರ್ಷ ಆಗಿರಲಿಲ್ಲ. ಯಾವಾಗ BJP ಜೊತೆ JDS ಜಾತ್ಯತೀತ ಜನತಾದಳ ಅಂತ ಹೇಳಿಕೊಳ್ಳುವಂತಹ JDS ಕೈ ಜೋಡಿಸಿದ ಮೇಲೆ ಆಗಿರುವಂತಹ ಕೋಮು ಸಂಘರ್ಷ. ಈಗ BJP ನೋಡಿ, ಧರ್ಮಸ್ಥಳ ಆಯಿತು, ಮೈಸೂರಿನ ದಸರಾ ವಿಷಯ ಆಯಿತು, ಈಗಾಗಲೇ ಮದ್ದೂರಿಗೆ ಓಡೋಡಿ ಬರ್ತಿದ್ದಾರೆ BJPಯ ನಾಯಕರು. ಅಲ್ಲಿಗೆ ರಾಜ್ಯ BJPಯ ಹಂಗಾಮಿ ಅಧ್ಯಕ್ಷ BY Vijayendra, ರಾಜ್ಯದ ಪ್ರತಿಪಕ್ಷದ ನಾಯಕ R Ashok ಸೇರಿದಂತೆ BJP ನಾಯಕರೆಲ್ಲ ಅಲ್ಲಿ ಹೋಗ್ತಿದ್ದಾರೆ. ಆಮೇಲೆ ಈಗ ಸತ್ಯಶೋಧನಾ ಸಮಿತಿಯನ್ನು ಬೇರೆ ರಚನೆ ಮಾಡಿದ್ದಾರೆ, ಅವರು ಬೇರೆ ಹೋಗ್ತಾರಂತೆ. ಅದೇನು ಸತ್ಯವನ್ನು ಶೋಧನೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಅವರು ಕೂಡ ಹೋಗ್ತಿದ್ದಾರೆ. JDS ಪಾತ್ರ ಏನು ಅಂತಂದರೆ, ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಹೋಗಿ ಬಂದಿದ್ದಾರೆ, ಆದರೆ ಅದು ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸ್ತಿರೋದೇ HD Kumaraswamy ಅವರು ಆಗಿರೋದ್ರಿಂದ ಅವರು ಬರುವ ಬಗ್ಗೆ ಇನ್ನೂ ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ. ಅವ್ರದೇ ಲೋಕಸಭಾ ಕ್ಷೇತ್ರ ಆಗಿರೋದ್ರಿಂದ ಬರ್ತಾರೇನೋ ಅನ್ನುವಂಥ ನಿರೀಕ್ಷೆ ಮಂಡ್ಯದಲ್ಲಿ ಇತ್ತು, ಆದರೆ ಇಲ್ಲಿವರೆಗೂ ಅವರು ಬರುವಂಥ ಯಾವ ಸುಳಿವು ಕೂಡ ಸಿಗ್ತಾ ಇಲ್ಲ. ಈಗ JDS ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಅದರ ಬಲವನ್ನು ನೋಡೋದಾದರೆ ಕಂಪ್ಯಾರಿಟಿವ್ಲಿ BJPಗಿನ್ನ ಜಾಸ್ತಿ ಇದೆ. BJP ಈಗಷ್ಟೇ ಅಲ್ಲಿ ನೆಲೆಯೂರಬೇಕಾಗಿದೆ, ಬರೀ ಮಂಡ್ಯದಲ್ಲಿ ಅಷ್ಟೇ ಅಲ್ಲ. ನೋಡಿ, ಇಡೀ ರಾಜ್ಯದಲ್ಲಿ BJP ಒಂದಲ್ಲ ಒಂದು ಸಂದರ್ಭದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಗೆದ್ದಿದೆ, ಒಂದು ಸ್ಥಾನನೋ ಎರಡು ಸ್ಥಾನನೋ ಒಟ್ಟಲ್ಲಿ ಗೆದ್ದಿದೆ. ಆದರೆ ಮಂಡ್ಯ ಮತ್ತು ರಾಮನಗರದಲ್ಲಿ ಗೆಲ್ಲಿಕ್ಕಾಗಿರಲಿಲ್ಲ. ಕಳೆದ ಉಪಚುನಾವಣೆ ಸಂದರ್ಭದಲ್ಲಿ ಮಂಡ್ಯದ KR ಪೇಟೆಯಲ್ಲಿ ನಾರಾಯಣಗೌಡ ಗೆದ್ದಿದ್ರು ಬಿಟ್ಟರೆ ಇಲ್ಲಿವರೆಗೆ ಲೋಕಸಭೆಯಲ್ಲಾಗಲಿ ಅಥವಾ ವಿಧಾನಸಭೆಯಲ್ಲಾಗಲಿ ಮಂಡ್ಯ ಮತ್ತು ರಾಮನಗರದಲ್ಲಿ BJPಯ ಪರ್ಫಾರ್ಮೆನ್ಸ್ ಬಹಳ ದುರ್ಬಲವಾಗಿದೆ. ಮತ್ತು ಒಟ್ಟಾರೆಯಾಗಿ ಹಳೆ ಮೈಸೂರು ಭಾಗದಲ್ಲಿನೇ BJP ಸ್ವಲ್ಪ ದುರ್ಬಲವಾಗಿದೆ. ಅದೇ ಕಾರಣಕ್ಕೋಸ್ಕರ ಹಳೆ ಮೈಸೂರು ಭಾಗದಲ್ಲಿ ಪಕ್ಷವನ್ನು ಬೆಳೆಸಬೇಕು, ನೆಲೆಯನ್ನು ವಿಸ್ತರಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ BJPಯ ರಾಷ್ಟ್ರೀಯ ನಾಯಕರು ರಾಜ್ಯ ನಾಯಕರಿಗೆ ಸೂಚನೆಯನ್ನು ನೀಡಿದರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJPಯ ರಾಷ್ಟ್ರೀಯ BJPಯ ಪ್ರಭಾವಿ ನಾಯಕ ಅಮಿತ್ ಶಾ ಲೋಕಸಭಾ ಚುನಾವಣಾ ಪ್ರಚಾರವನ್ನು ಕರ್ನಾಟಕದಲ್ಲಿ ಶುರು ಮಾಡಿದ್ದೆಲ್ಲಿಂದ ಗೊತ್ತಾ? ಚನ್ನಪಟ್ಟಣದಿಂದ. ಆಗ BJP ಅಭ್ಯರ್ಥಿಯಾಗಿದ್ದಂಥವರು ಡಾಕ್ಟರ್ ಮಂಜುನಾಥ್ ಅವರು ಅವ್ರ ಪರವಾಗಿ ಚುನಾವಣಾ ಪ್ರಚಾರವನ್ನು ಆರಂಭಿಸಿದರು. ಆ ನಂತರದಲ್ಲಿ ಬೇರೆ ಬೇರೆ ಕಡೆ ಮಾಡಿದರು. ಸೊ ಹೀಗೆ ಅಂದರೆ BJPಯ ಟಾರ್ಗೆಟ್ ಓಲ್ಡ್ ಮೈಸೂರು ಅನ್ನೋ ರೀತಿ ಇದೆ. ಈಗ ಕೋಸ್ಟಲ್ ಕರ್ನಾಟಕದಲ್ಲಿ BJP ಏನೆಲ್ಲ ಅಧ್ವಾನಗಳನ್ನು ಮಾಡಿದೆ, ಯಾವ ರೀತಿ ಕೋಮು ಸಂಘರ್ಷವನ್ನು ಸೃಷ್ಟಿಸಿದೆ, ಆ ರೀತಿ ಕೋಮು ಸಂಘರ್ಷವನ್ನು ಸೃಷ್ಟಿಸಿ ರಾಜಕೀಯವಾಗಿ ತನ್ನ ಬೇಳೆಯನ್ನು ಹೇಗೆ ಬೇಯಿಸ್ಕೊಂಡಿದೆ ಅನ್ನೋದು ಗೊತ್ತಿರುವಂಥ ಸಂಗತಿ. ಇಲ್ಲಿ ತನ್ನ ನೆಲೆಯನ್ನು ವಿಸ್ತರಿಸ್ಕೊಳ್ಳಿಕ್ಕೆ ಮಂಡ್ಯ, ಮೈಸೂರು, ಚಾಮರಾಜನಗರ, ರಾಮನಗರ, ಹಾಸನ ಇಲ್ಲೆಲ್ಲ ವಿಸ್ತರಿಸ್ಕೊಳ್ಬೇಕು ಅಂತಂದರೆ ಅವರು ಮುಖ್ಯವಾಗಿ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಒಕ್ಕಲಿಗ ಮತಗಳನ್ನು, ಜೊತೆಗೆ ಈ ಭಾಗವನ್ನು. ಆ ಕಾರಣಕ್ಕೆ ಇವನ್ JDS ಜೊತೆಗೆ ಮೈತ್ರಿ ಮಾಡಿಕೊಂಡಿದ್ದು ಅದೇ ಕಾರಣಕ್ಕೆ. ಎರಡು ಬಾರಿ ರಾಜ್ಯದಲ್ಲಿ BJP ಅಧಿಕಾರ ಮಾಡಿದೆಯಲ್ಲ, ಒಂದ್ಸಲ 110, ಒಂದ್ಸಲ 105, ಇಷ್ಟೇ ಗೆದ್ದಿರೋದು. ಮ್ಯಾಜಿಕ್ ನಂಬರ್ ರೀಚ್ ಆಗಿಲ್ಲ. ಆಪರೇಷನ್ ಕಮಲ್ ಮೂಲಕ ಅವರು ಸರ್ಕಾರ ಮಾಡಿರೋದು. ಯಾಕೆ ಸಾಧ್ಯ ಆಗಿಲ್ಲ ಅಂತಂದರೆ ಎಲ್ಲ ಕಡೆ ಗೆದ್ದಿದ್ದಾರೆ. ಕೋಸ್ಟಲ್ ಕರ್ನಾಟಕ ಗೆದ್ದಿದ್ದಾರೆ, ಮಧ್ಯ ಕರ್ನಾಟಕದಲ್ಲಿ BJPಗೆ ಹೆಚ್ಚಿನ ಸಂಖ್ಯೆಗಳು ಸಿಕ್ಕಿದ್ದಾವೆ, ಮುಂಬೈ ಕರ್ನಾಟಕದಲ್ಲಿ ಸಿಕ್ಕಿದೆ, ಹೈದರಾಬಾದ್ ಕರ್ನಾಟಕದಲ್ಲಿ ಸಿಕ್ಕಿದೆ, ಬೆಂಗಳೂರಲ್ಲಿ ಸಿಕ್ಕಿದೆ. ಆದರೆ ಓಲ್ಡ್ ಮೈಸೂರಲ್ಲಿ ಇನ್ನೂ ಕೂಡ BJPಗೆ ಅವಕಾಶಗಳು ಬಂದಿಲ್ಲ. BJPಯನ್ನು ಓಲ್ಡ್ ಮೈಸೂರು ಜನ ನಂಬ್ತಾ ಇಲ್ಲ. ಸೊ ಹಾಗಾಗಿ ಇಲ್ಲಿ ಏನಾದರೂ ಮಾಡಿ ತನ್ನ ನೆಲೆಯನ್ನು ವಿಸ್ತರಿಸ್ಕೊಳ್ಬೇಕು ಅಂತ ಹವಣಿಸುತ್ತಿರುವಂತಹ BJP JDS ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಮೈತ್ರಿ ಮಾಡ್ಕೊಡ್ತಿದ್ದಂಗೆ ಈ ರೀತಿ ಕೋಮು ಸಂಘರ್ಷವನ್ನು ಹುಟ್ಟಾಗ್ತದೆ. ನಾನಾಗಲೇ ಹೇಳ್ದಂಗೆ ಮೂರಾಯಿತು, ಕೆರಗೋಡು, ನಾಗಮಂಗಲ ಮತ್ತು ಮದ್ದೂರು.
ಇಲ್ಲಿ JDS BJPಗೆ ಅಸ್ತ್ರವನ್ನು ಕೊಟ್ಟು ಅಖಾಡವನ್ನು ಬಿಟ್ಟು ಒಂದು ರೀತಿಯಲ್ಲಿ ಏನೋ ಸೆಕೆಂಡ್ ಪ್ಲೇಯರ್ ಆಗಿದ್ದುಕೊಂಡು ತನ್ನ ನೆಲೆಯನ್ನು ಕೂಡ ಕಳ್ಕೊಳ್ತಿದೆ ಅಂತ ಅನ್ನಿಸ್ತಿದೆ. ನಾನು ಅದಕ್ಕೆ ಹೇಳಿದ್ದು ಕುಮಾರಸ್ವಾಮಿ ಯಾಕೆ ಬಂದಿಲ್ಲ ಅಂತ. ಹಿಂದೆ ಕುಮಾರಸ್ವಾಮಿ BJP ಬಗ್ಗೆ ಏನೆಲ್ಲ ಮಾತಾಡಿದರು, ಇಂಥ ಪ್ರಧಾನಿಯಿಂದ ದೇಶಕ್ಕೆ ಆಪತ್ತು ಅನ್ನೋ ರೀತಿ ಮಾತಾಡಿದರು, RSS ಬಗ್ಗೆ ಕಟುವಾಗಿ ಟೀಕೆ ಮಾಡಿದರು, ಅದು ಕೋಮುವಾದಿ ಪಕ್ಷ ಅಂತಲೇ ಕರೆದಿದ್ರು. ಕುಮಾರಸ್ವಾಮಿಯವರ ತಂದೆ ಮಾಜಿ ಪ್ರಧಾನಿ HD ದೇವೇಗೌಡರು ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಮನಾಗಿ ಹುಟ್ಟಬೇಕು ಅಂತೆಲ್ಲ ಮಾತಾಡಿದರು. ಪಕ್ಷದ ಹೆಸರಿನಲ್ಲಿ ಜಾತ್ಯತೀತ ಅನ್ನುವಂಥ ಪದವನ್ನು ಸೇರಿಸ್ಕೊಂಡಿದ್ದಾರೆ. ಈಗ ಅವರಿಗೆ ಆ ಜಾತ್ಯತೀತತೆ ನೆನಪಾಗ್ತಿಲ್ವಾ? ತಮ್ಮ ಲೋಕಸಭಾ ಕ್ಷೇತ್ರ ನೆನಪಾಗ್ತಿಲ್ವಾ? ಇಂಥ ಪ್ರಶ್ನೆಗಳು ಮಂಡ್ಯದಲ್ಲಿ, ಮದ್ದೂರಲ್ಲಿ ಕೇಳಿಬರ್ತಾ ಇದ್ದಾವೆ. ಎಲ್ಲಕ್ಕಿಂತ ಹೆಚ್ಚಾಗಿ JDS ಪಾತ್ರ ಏನು ಅನ್ನುವಂಥ ಪ್ರಶ್ನೆ ಕೇಳಿಬರ್ತಾ ಇದೆ. ಇನ್ನೊಂದು ಮುಖ್ಯವಾದ ಸಂಗತಿಯನ್ನು ಹೇಳಿ ವಿಡಿಯೋವನ್ನು ಮುಗಿಸ್ತೀನಿ. ಅದೇನಪ್ಪ ಅಂತಂದರೆ, ಮದ್ದೂರಿನಲ್ಲಿ ಈ ಗಲಭೆ ಆದಂಥ ಸಂದರ್ಭದಲ್ಲಿ ಅಲ್ಲಿನ ಶಾಸಕ ಉದಯ್ ಇರಲಿಲ್ಲ, ಅವರು ವಿದೇಶ ಪ್ರವಾಸದಲ್ಲಿದ್ದರು. ಇತ್ತೀಚೆಗೆ ಉದಯ್ ಮತ್ತು ಕುಮಾರಸ್ವಾಮಿಯವರ ನಡುವೆ ಏನೇನೋ ಇರ್ತಾವೆ ರಾಜಕೀಯ ಆದಮೇಲೆ ಆ ಥರದ ಮಾತುಕತೆಗಳು ಆಗಿದ್ದಾವೆ. ಉದಯ್ ಒಮ್ಮೆ ಕುಮಾರಸ್ವಾಮಿಯವ್ರ ಬಗ್ಗೆ ವೈಯಕ್ತಿಕವಾಗಿ ಟೀಕೆ ಮಾಡಿದ್ರಂತೆ ಆಪ್ತ ವಲಯದಲ್ಲಿ, ಅದನ್ನು ಕುಮಾರಸ್ವಾಮಿ ಗಂಭೀರವಾಗಿ ಪರಿಗಣಿಸಿದರೆ ಅನ್ನುವಂಥ ಮಾಹಿತಿಗಳು ಕೂಡ ಇದ್ದಾವೆ. ಅಥವಾ ಆ ಥರದ ಗುಲ್ಲುಗಳು ಅಂತ ಬೇಕಾದರೂ ಹೇಳಿ ಅವು ಕೇಳಿಬರ್ತಿದ್ದಾವೆ. ಆ ಕಾರಣಕ್ಕೋಸ್ಕರ ಅಟ್ ಎನಿ ಕಾಸ್ಟ್ ಅವರನ್ನು ಮುಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ JDS ನಾಯಕರು, ಸ್ಥಳೀಯ ನಾಯಕರು ಉದಯ್ ಇಲ್ಲದೇ ಇರುವಂಥ ಸಮಯವನ್ನು ನೋಡಿ ಈ ಥರದ ಒಂದು ಸಂಘರ್ಷವನ್ನು ಹುಟ್ಟಾಕಿದರೆ ಅನ್ನುವಂಥ ಮಾತುಗಳು ಕೇಳಿಬರ್ತಿದ್ದಾವೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಭಾನುವಾರ ರಾತ್ರಿ 9:30 9:45 ಅಷ್ಟೊತ್ತಿಗೆ ಗಲಭೆ ನಡೆಯುತ್ತೆ. ಸೋಮವಾರ ಬೆಳಿಗ್ಗೆ 5-6 ಸಾವಿರ ಜನ ಸೇರಿಬಿಡ್ತಾರೆ. ದಿಢೀರಂತೆ ಅಷ್ಟೊಂದು ಜನ ಹೆಂಗೆ ಬಂದರು, ಎಲ್ಲಿಂದ ಬಂದರು, ಯಾರು ಕರ್ತಂದವರು, ಇದರಲ್ಲೇನೂ ಸಂಚೆ ಇಲ್ವಾ, ಎಲ್ಲವೂ ಅದಕ್ಕದೇ ಆಗೋಯ್ತಾ? ಮದ್ದೂರಲ್ಲಿ ಓಕೆ, ಈಗ ಕೋಸ್ಟಲ್ಲಾದರೆ ಸೆನ್ಸಿಟಿವ್ ಇರುತ್ತೆ, ಗೊತ್ತಿರುತ್ತೆ, ಓ ಏನೋ ಅಲ್ಲೇನೋ ಆಗ್ಬಿಡ್ಬೋದು ಅಂತ. ಮತ್ತು ಆದಾಗ ಇಮ್ಮಿಡಿಯೇಟ್ಲಿ ಜನನೂ ಹಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಅನ್ಕೋಬೋದು. ಬಟ್ ಇಲ್ಲ ಅಂಥ ಪರಿಸ್ಥಿತಿ ಇರಲಿಲ್ಲ. ಹಂಗಿದ್ರೂ ಆ ರೀತಿಯ ಜನ ಬಂದರು ಅಂದರೆ, ಹೊರಗಡೆಯಿಂದ ಬಂದರು ಅಂದರೆ ಅದರಲ್ಲಿ ಬೇರೆ ಉದ್ದೇಶ ಇರ್ಬೋದು, BJPಯ ಉದ್ದೇಶ ಇರ್ಬೋದು ಅನ್ನುವಂಥ ಮಾತುಗಳು ಕೇಳಿಬರ್ತಿದ್ದಾವೆ. ಮತ್ತು BJP JDS overtake ಮಾಡ್ತಿದೆ ಅನ್ನುವಂತಹ ಅಭಿಪ್ರಾಯಗಳು ಕೂಡ ವ್ಯಕ್ತ ಆಗ್ತಿದ್ದಾವೆ. BJPಗೆ ನಾನು ಆಗಲೇ ಹೇಳ್ದಂಗೆ ಮಂಡ್ಯ ಮತ್ತು ರಾಮನಗರದಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಗಿಲ್ಲ.
ಕೆಲವು ಕ್ಷೇತ್ರಗಳಲ್ಲಿ ನಿರ್ಣಾಯಕ ಅನ್ನುವಂಥಷ್ಟು ಮತಗಳನ್ನು ಪಡ್ಕೊಳ್ತಿದೆ. ತನ್ನ ಆ ಮತ ಪ್ರಮಾಣವನ್ನು ಹೆಚ್ಚಿಸ್ಕೊಂಡ್ರೆ JDS ಜೊತೆಗೆ ಬಾರ್ಗೇನ್ ಮಾಡ್ಬೋದು, ಬೇರೆ ಜಿಲ್ಲೆಯಲ್ಲಿ ಅದು ಹೆಲ್ಪ್ ಆಗುತ್ತೆ ಅನ್ನುವಂಥ ಬೇರೆ ಏನೋ ಲೆಕ್ಕಾಚಾರ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಹಳೆ ಮೈಸೂರು ಭಾಗದಲ್ಲಿ ತನ್ನ ನೆಲೆಯನ್ನು ವಿಸ್ತರಿಸ್ಕೊಳ್ಬೇಕು ಅನ್ನುವಂಥ ಹಳೆಯ ಅಜೆಂಡಾ ಅಂತೂ ಇದ್ದೇ ಇದೆ. ಇದೆಲ್ಲದರ ನಡುವೆ JDS ಒಂದು ರೀತಿಯಲ್ಲಿ ಜೂನಿಯರ್ ಪಾರ್ಟ್ನರ್ ಆದ ರೀತಿಯಲ್ಲಿ ನಡ್ಕೊಳ್ತಾ, ಇನ್ನೊಂದು ಕೋಮು ಸಂಘರ್ಷಕ್ಕೆ ಮುನ್ನುಡಿ ಬರೀತಾ, ಮುಂದೊಂದು ಈಗ BJP ಬೆಳೀತು ಅಂತ ಅಂದ್ಕೊಳ್ಳಿ, ಫೈನಲಿ ನಷ್ಟ ಆಗೋದು ಯಾರಿಗೆ? JDSಗೆ ತಾನೆ. ಆದರೂ ಯಾಕೆ JDS ಸುಮ್ಮನಿದೆ ಅನ್ನುವಂಥ ಪ್ರಶ್ನೆಗಳು ಕೇಳಿಬರ್ತಾ ಇದ್ದಾವೆ. ಅದಕ್ಕೆ ಅಂದಿದ್ದು JDS ಪಾತ್ರ ಏನು ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ ಅಂತ. ವೀಕ್ಷಕರೇ, ವಿಡಿಯೋ ಇಷ್ಟ ಇದ್ದರೆ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.